ಜನ ಔಷಧಿ ಕೇಂದ್ರವನ್ನ ಸ್ಥಗಿತಗೊಳಿಸಲು ತೀರ್ಮಾನ ತೆಗೆದುಕೊಂಡಿರುವ ಕಾಂಗ್ರೆಸ್ ಸರ್ಕಾರದ ನಿರ್ಧಾರವನ್ನ ಖಂಡಿಸಿ ಹಾಸನ ನಗರದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿರುವ ಜನರಿಕ್ ಔಷಧಿ ಮಳಿಗೆ ಮುಂದೆ ಶುಕ್ರವಾರದಂದು ಜಿಲ್ಲಾ ಬಿಜೆಪಿ ಪಕ್ಷದಿಂದ ಪ್ರತಿಭಟಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇದೇ ವೇಳೆ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ ಮಾತನಾಡಿ, ಎಲ್ಲ ಔಷಧಿ ಇರಬಹುದು, ರೋಗಿಗಳಿಗೆ ಸಿಗುವ ಸವಲತ್ತು ಇರಬಹುದು, ಅತಿ ಕಡಿಮೆ ಹಣದಲ್ಲಿ ಔಷಧಿಗಳನ್ನು ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಜನರಿಕ್ ಔಷಧಿ ಹೆಸರಿನಲ್ಲಿ ಬಡವರಿಗೆ ಸಿಗುತ್ತದೆ ಎಂದು ಹೇಳಿದರು.
ಗುಂಡೂರಾವ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಕಾರ್ಯಕರ್ತರ ಬಂಧುಗಳೇ, ಈಗಾಗಲೇ ಆಸ್ಪತ್ರೆ ಒಳಗೆ ಇನ್ನೂರ ಇಪ್ಪತ್ತು ಜನ ಆದೇಶ ಮಾಡಿದ್ದಾರೆ. ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ ಆಸ್ಪತ್ರೆ ಒಳಗೆ ಇನ್ನೂರ ಇಪ್ಪತ್ತು ಜನೌಷಧಿ ಕೇಂದ್ರ ಉಂಟು. ಆ ಜನೌಷಧಿ ಕೇಂದ್ರ ಇನ್ನೂರ ಇಪ್ಪತ್ತರಲ್ಲಿ ನೂರ ಇಪ್ಪತ್ತು ಎಂ ಎಸ್ ಎಲ್ ಅಂದ್ರೆ ಸರ್ಕಾರ ನಡೆಸುವಂತ ಎಂ ಎಸ್ ಎಲ್ ನ ಜನೌಷಧಿ ಕೇಂದ್ರ ಇದೆ. ಹಾಗೆ ಇತರರ ಒಂದು ನೂರು ಜನೌಷಧಿ ಕೇಂದ್ರ ಇದೆ. ಹಾಗೆ ಸಾವಿರಾರು ಜನೌಷಧಿ ಕೇಂದ್ರ ಹೊರಗಡೆ ಈಗಾಗಲೇ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಮ್ಮದೇ ನಮ್ಮ ರಾಜ್ಯದ ಅನಂತ್ ಕುಮಾರ್ ಅವರ ಕಲ್ಪನೆಯಿಂದ ಅವತ್ತು ಹುಟ್ಟುಹಾಕಿದಂತ ಜನೌಷಧಿ ಕೇಂದ್ರ ಈಗಾಗಲೇ ಎಲ್ಲಾ ಬಡವರಿಗೆ ಒಂದು ಕಡು ಕಡಿಮೆ ಹಣದಲ್ಲಿ ಸಿಗುವಂತ ಕೇಂದ್ರ ಅದಂದ್ರೆ ಅದು ಜನೌಷಧಿ ಕೇಂದ್ರ. ಅದನ್ನ ಸರ್ಕಾರ ಕಮಿಷನ್ ಮಾಡುವ ದಂಧೆಯಲ್ಲಿ ಈಗಾಗಲೇ ಸರ್ಕಾರ ಜನೌಷಧಿ ಕೇಂದ್ರ ಮುಚ್ಚಿ ತಾವೇ ನಾವು ಮೆಡಿಸಿನ್ ಕೊಡ್ತೀವಿ, ನಾವೇ ಔಷಧಿ ಕೊಡ್ತೀವಿ, ಯಾವುದೇ ಜನೌಷಧಿ ಕೇಂದ್ರ ಬೇಡ ಅಂತ ಒಂದು ಆದೇಶವನ್ನ ದಿನೇಶ್ ಗುಂಡೂರಾವ್ ಅವರು ಮಾಡಿದ್ದಾರೆ. ಯಾಕೆ ಅಂದ್ರೆ ಅವರಿಗೆ ಬೇಕಾದಂತ ಅವರ ವ್ಯಕ್ತಿಗಳಿಗೆ ಟೆಂಡರ್ ಕೊಟ್ಟು ಅಲ್ಲಿಂದ ಕಮಿಷನ್ ಪಡೆಯುವಂತ ನೆಪದಲ್ಲಿ ಈ ಜನೌಷಧಿ ಕೇಂದ್ರವನ್ನು ಮುಚ್ಚುವಂತ.
ಇದೇ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಮಹಿಳಾ ಮೋರ್ಚಾ ಅಧ್ಯಕ್ಷೆ ನೇತ್ರಾವತಿ ಮಂಜುನಾಥ್, ವಿಜಯಲಕ್ಷ್ಮಿ ಅಜನಪ್ಪ ರತ್ನ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂಬಿಕಾ ಮತ್ತು ಇಂದಿರಾ ನಾಗರಾಜು ಇತರರು ಉಪಸ್ಥಿತರಿದ್ದರು.